ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮುನಿಕೃಷ್ಣ ಅವಿರೋಧ ಆಯ್ಕೆ. ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮುನಿಕೃಷ್ಣ ಅವಿರೋಧವಾಗಿ ಆಯ್ಕೆಯಾದರು. ಶುಕ್ರವಾರ ಪಂಚಾಯಿತಿ ಆವರಣದಲ್ಲಿ ಹಿರಿಯ ಸಹಕಾರಿ ಧುರೀಣ, ಬಿಜೆಪಿ ಮುಖಂಡರು, ಖಾದಿ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಕೆವಿ ನಾಗರಾಜ್ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಮುನಿಕೃಷ್ಣಪ್ಪ ಅವರನ್ನ ಮುಂದಿನ ಅವಧಿಗೆ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆರಿಸಲಾಯಿತು. ಈ ವೇಳೆ ಮಾತನಾಡಿದ ಕೆವಿ ನಾಗರಾಜ್, ಎಲ್ಲರಿಗೂ ಅಧಿಕಾರ ದೊರೆತಾಗ ಮಾತ್ರ ಪಂಚಾಯತ್ ರಾಜ್ ವ್ಯವಸ್ಥೆ ಬಲಗೊಳ್ಳಲಿದೆ ಎನ್ನುವ ದೃಷ್ಟಿಯಿಂದ ಎಲ್ಲ ಸದಸ್ಯರು ಒಮ್ಮತದಿಂದ ಮುನಿಕೃಷ್ಣ ಅವರನ್ನ ಅಧ್ಯಕ್ಷರನ್ನಾಗಿ ಆರಿಸಲಾಗಿದೆ. ಯುವಕರಿಗೆ ಅವಕಾಶ ನೀಡಬೇಕು ಎನ್ನುವ ನಮ್ಮ ಉದ್ದೇಶ ಈಡೇರಿದೆ. ಹಿರಿಯರೇ ಸದಾಕಾಲ ಅಧಿಕಾರ ಸ್ಥಾನದಲ್ಲಿರೋದು ತರವಲ್ಲ. ಹೀಗಾಗಿ ಯುವಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ತಿಪ್ಪೇನಹಳ್ಳಿ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ಮುಂದಿರೋದ್ರಿಂದ ಇದೇ ಪ್ರಗತಿಯನ್ನ ಅಧ್ಯಕ್ಷರಾದ ಮುನಿಕೃಷ್ಣ ಮುಂದುವರಿಸಿಕೊಂಡು ಹೋಗುವ ವಿಶ್ವಾಸ ವ್ಯಕ್ತಪಡಿಸಿದರು.
ಅಧ್ಯಕ್ಷರು ಚೇಂಜ್ ಮಾಡ್ತಾ ಇರೋದು ಈ ಅವಧಿಯಲ್ಲಿ ಇದು ನಾಲ್ಕನೇದು. ಎಲ್ರಿಗೂ ಒಂದು ಅವಕಾಶ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಒಮ್ಮತವಾಗಿ ಯುನಾನಿಮಸ್ ಆಗಿ ಎಲ್ರಿಗೂ ಆಸೆ ಇರ್ತದೆ. ಆಮೇಲೆ ಯುವಕರು ಬೆಳಿಬೇಕು ಅನ್ನೋದು ನಮ್ಮ ಆಸೆ. ನಮ್ಗೆಲ್ಲ ವಯಸ್ಸಾಯ್ತಲ್ವಾ, ಮುಂದಿನ ಪೀಳಿಗೆಗೆ ಒಂದು ನಾಯಕತ್ವ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಎಲ್ರಿಗೂ ಅಧಿಕಾರವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎರಡನೇದಾಗಿ ಈ ಒಂದು ಪಂಚಾಯತಿ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಯಾವುದೇ ರೀತಿಯ ಒಂದು ತೊಂದರೆ ಇಲ್ದಿರ ತಗೊಂಡ ವಿಶೇಷವಾಗಿ ಮೂಲಭೂತ ಸೌಕರ್ಯಗಳು. ಇವತ್ತು ಜಲಜೀವನ್ ಮಿಷನ್ ಅಲ್ಲಿ ಪ್ರತಿ ಮನೆಗೆ ಕುಡಿಯುವ ನೀರು, ನಳ ನೀರು ಅಂದ್ರೆ ನಲ್ಲಿ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಜೊತೆಗೆ ರಸ್ತೆಗಳು, ಇವತ್ತು ನಾನು ಆಗ್ಲೇ ಹೇಳಿದೆ, ನಮ್ಮ ರೈತರಿಗೆ ಹೊಲಗಳಿಗೆ ಹೋಗೋ ರಸ್ತೆಗಳು ಬಹಳ ತೊಂದರೆ ಆಗ್ತಾ ಇದೆ. ರೈತರು ಬೆಳೆದಿರ್ತಕ್ಕಂಥ ಬೆಳೆಯನ್ನು ತರೋದಕ್ಕೆ, ಗೊಬ್ಬರ ಸಾಗಿಸೋದಕ್ಕೆ ಎಲ್ಲಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಅಂತದ್ದು ಇವತ್ತು ನಮ್ಮ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ನಮ್ಮ ತೋಟಗಳಿಗೆ, ಗದ್ದೆಗಳಿಗೆ, ಹೊಲಗಳಿಗೆ ಹೋಗುವಂತ ರಸ್ತೆಗಳನ್ನ ನಾವು ನರೇಗಾ ಯೋಜನೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಸ್ವಚ್ಛತೆ, ಚರಂಡಿ ಕ್ಲೀನ್ ಇರ್ಬೋದು, ರಸ್ತೆ ಮತ್ತು ಇನ್ನೊಂದು ಮತ್ತೊಂದೆಲ್ಲ ಕ್ಲೀನ್ ಮಾಡಿ ಡಂಪ್ ಯಾರ್ಡ್ಗೆ ಕಳಿಸ್ತಾ ಇದ್ದಾರೆ. ಇದೇ ರೀತಿ ಖಾತೆ ಮಾಡೋ ವಿಷಯದಲ್ಲಿ ನಮ್ಗೆ ಇವತ್ತಿಗೂ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ. ಈಗ ಹಣಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಯಾವುದೇ ಒತ್ತಾಯ ಮಾಡ್ತಾ ಇಲ್ಲ. ಒತ್ತಾಯ ಮಾಡಿದ್ರೆ ನಮ್ಗೆ ನಮ್ಮವ್ರಿಗೂ ಕಂಪ್ಲೇಂಟ್ ಬರೋದು. ಕೆಲಸಗಳು, ಸಾರ್ವಜನಿಕರ ಕೆಲಸಗಳು ಸುಗಮವಾಗಿ ಆಗ್ತಾ ಇದೆ. ಆಮೇಲೆ ಈ ಒಂದು ಆಡಳಿತದಲ್ಲಿ ನಾವು ಮೂಗ್ ತೋರಿಸ್ತಾ ಇದ್ವಿ. ಯಾರಿಗ ಅಧಿಕಾರ ಕೊಟ್ಟಿದ್ವಿ ಅವ್ರಿಗೆ ಸ್ವತಂತ್ರ ಕೊಟ್ಬಿಟ್ಟಿದ್ವಿ. ನಿಮ್ ಕೈ ನೋಡಪ್ಪ, ಕಾನೂನುಬದ್ಧವಾಗಿ ಯಾವುದೇ ಕಂಪ್ಲೇಂಟ್ ಇಲ್ದಿರ, ನಮ್ಮ ಹತ್ರ ಯಾವ್ದು ಕಂಪ್ಲೇಂಟ್ ಬರ್ದಿರ ನೀವು ನಡ್ಸ್ಕೊಂಡು ಹೋಗ್ರಿ ಅಂತ. ಆ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಈ ಹಿಂದೆ ಅಧ್ಯಕ್ಷ
ಹಿಂದೆ ಅಧ್ಯಕ್ಷರಾಗಿದ್ದರು. ನಮ್ಮ ಉದಾಹರಣೆಗೆ ನಮ್ಮ KN Srinivas ಅವರು ಅಧ್ಯಕ್ಷರಾಗಿದ್ದರು. ಅವರು ಏನು ಚಿಕ್ಕ ನಮ್ಮ ಹಳ್ಳಿಗಳಲ್ಲಿ 6 ಹಳ್ಳಿ ಇದೆ, 6 ಹಳ್ಳಿಯಲ್ಲಿ ಏನೇ ಕಂಪ್ಲೇಂಟ್ ಬಂದ್ರು, ನೀರಿಲ್ಲ, ಲೈಟ್ ಇಲ್ಲ ಅಥವಾ ಇನ್ನೇ ಬೇರೆ ಸಮಸ್ಯೆ ಇದೆ ಅಂದ್ರೆ ಇಮಿಡಿಯೇಟ್ ಹೋಗ್ತಾ ಇದ್ರು. 10-15 ನಿಮಿಷ ಇಲ್ಲ ಅರ್ಧ ಗಂಟೆಗೆ ಹೋಗಲ್ಲಿ ಆ ಸಮಸ್ಯೆನ ಪರಿಹಾರ ಮಾಡ್ಕೊಂಡ್ ಬರ್ತಾ ಇದ್ರು. ಅದನ್ನ ನಾನು ಹೇಳೋದಲ್ಲ, ಆ ಗ್ರಾಮದ ಎಲ್ಲಾ ಮುಖಂಡರುಗಳು ನನಗೆ ಹೇಳಿದ್ದಾರೆ ಈ ರೀತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಶಿ ಅವರು ಕೂಡ ಅದೇ ರೀತಿ ಈ ಒಂದು ಸಮಸ್ಯೆಗಳನ್ನು ಪರಿಹರಿಸಿದ್ದಾರೆ. ಮುಂದೆ ಆಗ್ತಕ್ಕಂಥ ಅಧ್ಯಕ್ಷ ಮುನಿಕೃಷ್ಣರವರು ಕೂಡ ಅದೇ ರೀತಿ ಮಾಡ್ಬೇಕು ಅಂತ ಮಾಡ್ತಾರೆ. ಯಾಕಂದ್ರೆ ನಾವು ಮಾಡಿಸ್ತೀವಿ, ಬಿಡೋದಿಲ್ಲ. ನಾವು ಅಧಿಕಾರ ಕೊಡೋದು ಸುಲಭ, ಅವ್ರ ಹತ್ರ ಕೆಲಸ ತಗೋತೀವಿ. ಅಧಿಕಾರ ತಗೊಂಡ್ಬಿಟ್ಟು ನಾವು ಮಜಾ ಮಾಡ್ಕೊಂಡಿದ್ವಿ ಇರ್ತೀವಿ ಅಂದ್ರೆ ಬಿಡೋದಿಲ್ಲ ನಾವು.
ಅಧಿಕಾರ ಕೊಟ್ಟ ಮೇಲೆ ಪ್ರತಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಹೋಗಿ ನೋಡ್ಬೇಕು, ಸಮಸ್ಯೆ ಪರಿಹಾರ ಮಾಡ್ಬೇಕು, ಅವ್ರ ಕೆಲಸ ಮಾಡ್ಕೊಡ್ಬೇಕು. ಬಡವ್ರ ಕೆಲಸ ಮನೆ ಇರ್ಬೋದು, ಇನ್ನೊಂದು ಮತ್ತೊಂದು ಬರ್ತದೆ. ಮನೆಗಳು ಬಂದಾಗ ನಮ್ಮನ್ನು ಕೇಳ್ತಾರೆ. ಬೇರೆ ಅನುದಾನ ಬಂದ್ರೆ ನಿಮ್ಮಿಷ್ಟ ಎಲ್ಲ ಹಾಕೊಳ್ರಪ್ಪ, ನಾವ್ ಯಾರಿಗೂ ಕಾಂಟ್ರಾಕ್ಟ್ ಇಂತ ಅವ್ರು ಕೊಡ್ರಿ ಅಂತ ಹೇಳಲ್ಲ. ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಕಾಂಟ್ರಾಕ್ಟ್ ಯಾರು ಮಾಡ್ತಾರೋ ಅವ್ರು ಕೊಡ್ರಿ ಅಂತ ಹೇಳ್ತೀವಿ. ಮನೆಗಳು ಅಷ್ಟೇ, ಯಾರು ತೀರಾ ಕಡುಬಡವರು ಇರ್ತಾರೆ, ಮನೆ ಇಲ್ದಕ್ಕಂತವ್ರು ಅವ್ರಿಗೆ ನಾವು ಸೆಲೆಕ್ಟ್ ಮಾಡ್ಕೊಡ್ತಾ ಇದೀವಿ. ನಮ್ಮೆಲ್ಲ ಮುಖಂಡರುಗಳು ಅದೇ ಮಾಡ್ತಾ ಇದೀವಿ. ಹಂಗಾಗಿ ಈ ಪಂಚಾಯತಿ ಅಭಿವೃದ್ಧಿಯಿಂದ ಮುಂದೆ ಹೋಗ್ತಾ ಇದೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಈ ರೀತಿ ಅಧ್ಯಕ್ಷರಾಗಿ ಚೇಂಜ್ ಮಾಡ್ಬೇಕು ಅಂದಿದ್ರೆ ಬಹುಶಃ ಒಂದು ವಾರಗಳ ಕಾಲ ಟೂರ್ ತಗೊಂಡು ಹೋಗ್ಬೇಕು, ಹಣದ ವ್ಯವಹಾರ ನಡೀತಾ ಇತ್ತು. ಇಲ್ಲಿ ಯಾರಿಗೂ ಒಂದು ರೂಪಾಯಿ ನಾವು ಇದು ಕೊಟ್ಟಿಲ್ಲ. ಪ್ರಮಾಣವಾಗಿ ಹೇಳ್ಬೇಕಾದ್ರೆ ಯಾರು ಅದನ್ನ ಆಶೆ ಮಾಡಲ್ಲ. ನಾವೇನ್ ಹೇಳಿದ್ರೆ ಅದನ್ನ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದ.
ಇನ್ನು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಮುನಿಕೃಷ್ಣ ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಿ, ಈ ಚುನಾವಣೆಯಲ್ಲಿ ಕೆವಿ ನಾಗರಾಜಣ್ಣ ಸೇರಿದಂತೆ ಪಂಚಾಯಿತಿಯ ಎಲ್ಲ ಸದಸ್ಯರು ನನ್ನ ಮೇಲೆ ವಿಶ್ವಾಸವಿಟ್ಟು ಅವಿರೋಧವಾಗಿ ನನ್ನನ್ನು ಆರಿಸಿದ್ದಾರೆ. ಹೀಗಾಗಿ ಎಲ್ಲ ಸದಸ್ಯರಿಗೂ ಮುಖಂಡರಿಗೂ ಸದಾಕಾಲ ಚಿರಋಣಿಯಾಗಿರ್ತೇನೆ ಎಂದರು. ನನ್ನ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಯೋಜನೆ ರೂಪಿಸಲಾಗಿದೆ. ರೈತರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಗಮನ ಹರಿಸ್ತಾ ಅಭಿವೃದ್ಧಿ ಮಾಡಲು ಕಂಕಣಬದ್ಧನಾಗಿದ್ದೇನೆ. ಕಳೆದ 2.5 ವರ್ಷದಿಂದ ನಮ್ಮ ಪಂಚಾಯಿತಿಗೆ ಸರ್ಕಾರದಿಂದ ಒಂದೇ ಒಂದು ಮನೆಯನ್ನ ಮಂಜೂರು ಮಾಡಿಲ್ಲ. ಸರ್ಕಾರ ನನ್ನ ಅವಧಿಯಲ್ಲಾದರೂ ಮನೆಗಳನ್ನ ಮಂಜೂರು ಮಾಡಿದ್ರೆ ಬಡವರಿಗೆ, ಸಹಫಲಾನುಭವಿಗಳಿಗೆ ಮನೆಗಳನ್ನು ಕಟ್ಟಿಕೊಡಲು ಮುನ್ನಡೆಯುತ್ತೇನೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವಧಿಯಲ್ಲಿ ವಿತರಣೆಯಾಗಿರುವ ನಿವೇಶನಗಳನ್ನು ಅಭಿವೃದ್ಧಿಪಡಿಸಿ ಜನತೆಗೆ ನೀಡಲಾಗುವುದು. ನಾನು ಅಧ್ಯಕ್ಷನಾಗಲು ಕಾರಣೀಭೂತರಾದ ಸಂಸದ ಸುಧಾಕರ್ ಅವರ ತಂದೆ ಕೇಶವರೆಡ್ಡಿ, ಕಣಜೇನಹಳ್ಳಿ ನಾಗರಾಜಣ್ಣ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅಂತ ಹೇಳಿದರು.
ಒಂದು ಅಧ್ಯಕ್ಷರ ಚುನಾವಣೆ ಈಗಷ್ಟೇ ನಡೆದಿದೆ. ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎಲ್ಲ ಸದಸ್ಯರು, ಎಲ್ಲ ಮುಖಂಡರು ಎಲ್ಲ ಸೇರಿ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಮತ್ತೆ ಈ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿಯತ್ತ ಗಮನ ಹರಿಸೋದಾದ್ರೆ, ಈ ಗ್ರಾಮ ಪಂಚಾಯತಿಯಲ್ಲಿ ಈಗಾಗ್ಲೇ ಮೂಲಭೂತ ಸೌಕರ್ಯಗಳು ವ್ಯವಸ್ಥಿತವಾಗಿದ್ದಾವೆ. ಇನ್ನ ಸುವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸಿ ಜನರಿಗೆ ಒಂದು ಸೇವೆ ಏನು ಗ್ರಾಮ ಪಂಚಾಯತಿಯಿಂದ ಎಲ್ಲ ಸೇವೆಗಳು ಒದಗ್ತಾವೋ ಅವರ ಒಂದು ಮನೆ ಮನೆಗೂ ತಲುಪಿಸೋ ಒಂದು ವ್ಯವಸ್ಥೆ ಮಾಡಿ ಈ ಗ್ರಾಮ ಪಂಚಾಯತಿಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಶ್ರಮಿಸಿ ಕೆಲಸ ಮಾಡ್ತೇನೆ ಅನ್ನೋದನ್ನ ಈ ಮುಖಾಂತರವಾಗಿ ತಿಳಿಸ್ಕೊಡೆ. ಮೂಲಭೂತ ಸೌಕರ್ಯಗಳಲ್ಲಿ ಸದ್ಯಕ್ಕೆ ಏನು ಇಲ್ಲ. ಈಗ ಮನೆಗಳಿಲ್ಲ. ಸರ್ಕಾರದಿಂದ ಒಂದು ಇದು ಏನು ವಸತಿ ಯೋಜನೆ ಇದೆ, ಒಂದ್ 3-4 ವರ್ಷದಿಂದ ಒಂದ್ ಮನೆನೂ ಕೊಟ್ಟಿಲ್ಲ. ಆ ಮನೆಗಳು ಬಂದ್ರೆ ಈ ತೀರಾ ನಿರ್ಗತಿಕರು ಏನಿದ್ದಾರೆ ಅವ್ರಿಗೆ ಒದಗಿಸ್ಕೊಡೋ ಮುಖಾಂತರ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅವ್ರಿಗೆ ಮನೆಗಳನ್ನ ಒದಗಿಸ್ಕೊಡ್ತೀವಿ. ಅದಾಗಿ ಇನ್ನೇನು ನಿವೇಶನಗಳು ನಮ್ಮ ಮಾನ್ಯ ಸಂಸದರಾದಂತ ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿದ್ದಾರೆ. ಅವನ್ನ ಏನಾದ್ರೂ ಅದರ ಅನುದಾನ ಬಂದ್ರೆ ಅವನ ಒಂದು ನಿವೇಶನಗಳಾಗಿ ಮಾಡಿ ಅವನ ಮುಂದೆ ಅರ್ಹರಿಗೆ ಕೊಡೋ ಒಂದು ವ್ಯವಸ್ಥೆ ಮಾಡೋ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗ್ತೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ಅಧ್ಯಕ್ಷರ ಒಂದು ಆಯ್ಕೆಗೆ ಕಾರಣೀಭೂತರಾದಂತಹ ನಮ್ಮ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಣ್ಣನವರು, ಅವರ ತಂದೆಯವರಾದಂತಹ ಕೇಶವರೆಡ್ಡಣ್ಣನವರಿಗೂ ಮತ್ತು ಕೆ.ವಿ. ನಾಗರಾಜಣ್ಣನವರಿಗೂ, ನಮ್ಮ ಚಿಕ್ಕಪ್ಪನವರಾದಂತಹ ರಂಗಣ್ಣನವರಿಗೂ, ಎಲ್ಲ ಮುಖಂಡರಿಗೂ, ಎಲ್ಲ ಸದಸ್ಯರು, ಸರ್ವ ಸದಸ್ಯರಿಗೂ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ವಂದಿಸಿ ನಾನು ಅವರಿಗೆ ಕೃತಜ್ಞತನಾಗಿ ಚಿರಋಣಿಯಾಗಿರ್ತೀನಿ ಅಂತ ತಿಳಿಸ್ತಾ ಇದ್ದೀನಿ.
Jangalahalli Ashwath, Power News 1, Chikkaballapur.